ಅಥಣಿ ತಾಲೂಕಿನಲ್ಲಿ ರಕ್ಷಣಾ ವೇದಿಕೆಯ ಕಾರ್ಯಾಲಯದಲ್ಲಿ ತಾಲೂಕು ಅಧ್ಯಕ್ಷರಾದ ಸಬ್ಬೀರ್ ಸಾತ್ ಬಚ್ಚೆ ಸೂಚನೆ ಮೇರೆಗೆ ಇಂದು ತಾಲೂಕಿನ ಕಾರ್ಯಾಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಪಟ್ಟಣದ ವಾಹನ ಚಾಲಕರ ಅಧ್ಯಕ್ಷರು ಹಾಗೂ ಹಿರಿಯ ಮುಖಂಡರು ಮತ್ತು ಕಾರ್ಯಕರ್ತರು ಸೇರಿಕೊಂಡು ಮಾಧ್ಯಮಕ್ಕೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಕ್ಷಣಾ ವೇದಿಕೆಯ ತಾಲೂಕಿನ ಮಾಧ್ಯಮ ಸಲಹೆಗಾರರಾದ ಮಹೇಂದ್ರ ಎನ್ ರಾಜಂಗಳೆ ಅವರು, ತಾಲೂಕಿನ ಅಧಿಕಾರಿಗಳಿಗೆ ಅಥಣಿ ಪಟ್ಟಣದಲ್ಲಿ, ಅಥಣಿ ತಾಲೂಕಿನಲ್ಲಿ ಶಾಲೆಗಳ ವಾಹನಗಳ ಮೇಲೆ ಇಂಗ್ಲಿಷ್ ಅಕ್ಷರವನ್ನ ಬಳಕೆ ಮಾಡಿಕೊಂಡು ಹಾಗೂ ಪಟ್ಟಣದಲ್ಲಿ ಹಾಕಿರುವಂತಹ ಬ್ಯಾನರ್ಗಳ ಮೇಲೆ ಹಾಗೂ ಹೋಟೆಲ್ಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಂಗ್ಲಿಷ್ ಪದಗಳನ್ನು ಬಳಕೆ ಮಾಡಿರುವುದು ಕಂಡುಬಂದಿದೆ. ಈಗಾಗಲೇ ಈ ಕುರಿತಂತೆ ಜೊತೆಗೆ ನಾಡು ಮತ್ತು ಕನ್ನಡವನ್ನ ಉಳಿಸಿಕೊಳ್ಳೋಣ ಅಂತ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದಾರೆ. ಆದರೂ ಕೂಡ ಅದೇ ರೀತಿ ಹೈಕೋರ್ಟ್ನ ನ್ಯಾಯಾಧೀಶರು ಕೂಡ ಆಂಗ್ಲ ಭಾಷೆಯನ್ನ ಎಷ್ಟರ ಮಟ್ಟಿಗೆ ಬಳಕೆ ಮಾಡಬೇಕು ಎನ್ನುವಂತ ಆದೇಶವನ್ನ ಹೊರಡಿಸಿದ್ರು ಕೂಡ ತಾಲೂಕು ಪಟ್ಟಣದಲ್ಲಿ ಹೆಚ್ಚಾಗಿ ಆಂಗ್ಲ ಪದಗಳನ್ನ ಬಳಕೆ ಮಾಡುತ್ತಿರುವುದು ಕಂಡು ಬರ್ತಾ ಇದೆ. ತಾಲೂಕು ಅಧಿಕಾರಿಗಳಿಗೆ ಕಡ್ಡಾಯವಾಗಿ ಆಗ್ರಹವನ್ನ ಕೂಡ ಮಾಡಿದ್ದಾರೆ. ಇದೇ ರೀತಿ ತಾಲೂಕಿನಲ್ಲಿ ನಡೆದುಕೊಂಡರೆ ತಾಲೂಕಿನ ಮುಖಂಡರು, ಜಿಲ್ಲಾ ಮುಖಂಡರು ಸೇರಿಕೊಂಡು ಅಥಣಿ ತಾಲೂಕಿನಲ್ಲಿ ಉಗ್ರ ಹೋರಾಟವನ್ನ ಮಾಡುತ್ತೇವೆ ಅಂತ ಆಗ್ರಹ ಮಾಡಿರುತ್ತಾರೆ. ಜತೆಗೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುತ್ತಾರೆ.
ನಮ್ಮ ಇವತ್ತಿನ ದಿನ ನಮ್ಮ ಕಾರ್ಯಾಲಯದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ ನಾವು ಮೀಡಿಯಾದವರಿಗೆ. ಏನಂದರೆ, ಅಥಣಿ ತಾಲೂಕು ಒಳಗೆ ಸಾಕಷ್ಟು ಬಾರಿ ಹೋರಾಟಗಳನ್ನು, ಇಂಗ್ಲೀಷ್ ಅಕ್ಷರಗಳನ್ನು ನಂದಿಸಿಕೊಂಡು ಭಾವಚಿತ್ರಗಳನ್ನು ಹಾಕಿಕೊಳ್ಳಬಾರ್ದು ಅನ್ನುವ ಮಾತಕ್ಕಾಗಿ ಸಾಕಷ್ಟು ಹೋರಾಟ ಮಾಡಿದ್ದೇವೆ. ಹಾಗೆ ಸಾಕಷ್ಟು ಇಲಾಖೆ ಅಧಿಕಾರಿಗಳಿಗೂ ಕೂಡ ನಾವು ಈ ವಿಷಯಗಳನ್ನು ತಿಳಿಸಿದ್ದೀವಿ. ಮತ್ತು ಅದೇ ರೀತಿ ಅಥಣಿ ಪೌರಸಭೆಯ ಮುಖ್ಯಾಧಿಕಾರಿಗೆ ಕೂಡ ಈ ವಿಷಯಕ್ಕಾಗಿ ನಾವು ಹೇಳಿಕೊಂಡಿದ್ದೀವಿ. ಏನಂದರೆ, ಅಥಣಿ ಪಟ್ಟಣದಲ್ಲಿ ಸಾಕಷ್ಟು ಕಾಲೇಜ್ಗಳು ಮತ್ತು ಸಾಕಷ್ಟು ಶಾಲೆಗಳಲ್ಲಿ ಮತ್ತು ಬಸ್ಗಳಲ್ಲಿ, ಹೋಟೆಲ್ಗಳಲ್ಲಿ, ಸರ್ಕಲ್ಗಳಲ್ಲಿ, ಮೇನ್ ಮೇನ್ ಸರ್ಕಲ್ಗಳಲ್ಲಿ ದೊಡ್ಡ ದೊಡ್ಡ ಅಕ್ಷರ ಇಂಗ್ಲೀಷನ್ನು ಹಾಕಿಕೊಂಡು ಭಾವಚಿತ್ರಗಳನ್ನು ಹಾಕ್ತಿದ್ದಾರೆ. ಇದರ ಬಳಿ ಸಾಕಷ್ಟು ಅಥಣಿ ಮತಕ್ಷೇತ್ರದಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾದ ಶಬ್ಬೀರ್ ಸಾತ್ ಬಚ್ಚೆ ಅಧ್ಯಕ್ಷರು ಮತ್ತು ನಮ್ಮ ಸಂಘಟನೆಯ ಕಾರ್ಯಾಧ್ಯಕ್ಷರಾದ ಇವರು ಕೂಡ ಸಾಕಷ್ಟು ನಾವು ಎಲ್ಲರೂ ಕೂಡ ಹೋರಾಟ ಮಾಡಿದ್ದೀವಿ. ಆದರೂ ಕೂಡ ಇನ್ನವರೆಗೆ ನೀವು ಅದರ ಬದಲು ಯಾವುದೇ ರೀತಿ ಕ್ರಮವನ್ನು ಪಡೆದುಕೊಳ್ಳುವರು. ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲೆ ಮಕ್ಕಳ ಬಸ್ಸುಗಳ ಮೇಲೆ ಇಂಗ್ಲೀಷ್ ಅಕ್ಷರಗಳನ್ನು ದಾಟದವಾಗಿ ಕಾಣ್ತವೆ, ಭಾವಚಿತ್ರಗಳು ಕೂಡ ದಾಟದವಾಗಿ ಕಾಣ್ತಿದ್ದಾವೆ. ಅದೇ ರೀತಿ ಎಲ್ಲಿ ನೋಡಿದರೂ, ಎಲ್ಲಿ ಯಾವ ಸರ್ಕಲ್ ನೋಡಿದರೂ ಕೂಡ ಭಾವಚಿತ್ರಗಳ ಮೇಲೆ ಇಂಗ್ಲೀಷ್ ಕಾಣ್ತಿದ್ದಾವೆ. ಇದೇ ರೀತಿ ತಾಲೂಕಾ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಇದರ ಮೇಲೆ ಕಾನೂನು ಕ್ರಮ ಬೇಗನೆ ಪಡೆದುಕೊಳ್ಳಲಿಲ್ಲ ಅಂದರೆ ನಾವು ಮುಂದೆ ಬರುವಂಥ ದಿನಮಾನಗಳೊಳಗೆ ನಮ್ಮ ಅಧ್ಯಕ್ಷರ ಮುಂದೆ ಇದನ್ನು ಹೇಳಿಕೊಂಡು, ಜಿಲ್ಲಾ ಅಧ್ಯಕ್ಷರ ಮುಂದೆ ಹೇಳಿಕೊಂಡು, ಇದರ ಬದಲ ಅಥಣಿ ಮತಕ್ಷೇತ್ರದಲ್ಲಿ ಉಗ್ರ ಹೋರಾಟ ಮಾಡುವಂಥ ಅವರೇ ದಾರಿ ಮಾಡಿ ಕೊಡ್ತಿದ್ದಾರೆ. ಇನ್ನು ಮುಂದೆ ಮತ್ತೊಮ್ಮೆ ನಾವು ಅವರಿಗೆ ಎಚ್ಚರಿಕೆ ಗಂಟೆ ಕೊಡುವುದು ಏನಂದರೆ, ನಾಡು ನುಡಿ ಕನ್ನಡ ನಾವು ಉಳಿಸಬೇಕಾಗಿದೆ, ನಮ್ಮ ಕನ್ನಡ ಭಾಷೆ ಉಳಿಸಬೇಕಾಗಿದೆ. ಆ ಕಾರಣಕ್ಕಾಗಿ ಅಥಣಿ ಮತಕ್ಷೇತ್ರದ ಇಲಾಖೆಗಳಿಗೆ ಹೇಳಿಕೊಂಡು, ಅವರವರು ಎಚ್ಚರಿಕೊಂಡು, ಎಲ್ಲೆಲ್ಲಿ ಭಾವಚಿತ್ರಗಳಲ್ಲಿ ಇಂಗ್ಲೀಷ್ ಅಕ್ಷರ ಹಾಕ್ತಿದ್ದಾರೆ, ಬಸ್ಗಳ ಮೇಲೆ ಇಂಗ್ಲೀಷ್ ಅಕ್ಷರ ಹಾಕ್ತಿದ್ದಾರೆ, ಬೇಗನೆ ಅವರ ಮೇಲೆ, ಮಾಲೀಕರ ಮೇಲೆ ಕ್ರಮ ಪಡೆದುಕೊಳ್ಳಬೇಕು ಅನ್ನುವ ಮಾತನ್ನು ಅವರು ಎಚ್ಚರಿಕೊಂಡು ಮಾಡಿದರೆ ಸರಿ ಹೊಂದುತ್ತೈತಿ. ಇಲ್ಲಾದರೆ ನಾಡನ್ನು ಕೆಡಿಸಲು ಬಂದರೆ ನಾವು ಉಗ್ರ ಹೋರಾಟ ಮಾಡುವಂಥ ಅವಕಾಶ ಅವರೇ ಮಾಡಿಕೊಡ್ತಿದ್ದಾರೆ ಅಂತ ಇದೊಂದು ಎಚ್ಚರಿಕೆ ಗಂಟೆ ನಾವು ಹೇಳುತ್ತಿದ್ದೇವೆ.